ಏರ್ಪೋರ್ಟ್ನಲ್ಲಿ ಕೆಟ್ಟು ನಿಂತಿದ್ದ ವಿಮಾನಕ್ಕೆ ಟಿಟಿ ಡಿಕ್ಕಿಯಾಗಿದೆ. Bengaluru ಇನ ಏರ್ಪೋರ್ಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಕೆಟ್ಟು ನಿಂತಿದ್ದಂತಹ ವಿಮಾನಕ್ಕೆ ಟಿಟಿ ಡಿಕ್ಕಿ. ಇಂಜಿನ್ ರಿಪೇರಿಯಿಂದಾಗಿ ವಿಮಾನ ಕೆಟ್ಟು ನಿಂತಿತ್ತು. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನಿನ್ನೆ ಸಂಜೆ ನಡೆದಿರುವಂತಹ ಘಟನೆ ಇದು. ಇನ್ನು ಡಿಕ್ಕಿಯ ರಭಸಕ್ಕೆ ನಜ್ಜುಗುಜ್ಜಾಗಿದೆ ಟಿಟಿ ವಾಹನದ ಟಾಪ್. ಸಣ್ಣ ಪುಟ್ಟ ಗಾಯಗಳೊಂದಿಗೆ ಟಿಟಿ ಚಾಲಕ ಪಾರಾಗಿದ್ದಾನೆ. ಕೂದಲೆಳೆಯ ಅಂತರದಲ್ಲಿ ತಪ್ಪಿರುವಂತಹ ಭಾರೀ ದುರಂತ ಇದು. ಕೆಲ ದಿನಗಳಿಂದ ಕೆಟ್ಟು ನಿಂತಿದ್ದಂತಹ ಇಂಡಿಗೋ ವಿಮಾನ ಚಾಲಕನ ಅಜಾಗರೂಕತೆಯಿಂದ Flight ಟಿಟಿ ಫ್ಲೈಟ್ಗೆ ಟಿಟಿ ವಾಹನ ಡಿಕ್ಕಿ ಹೊಡೆದಿದೆ. ಇನ್ನು ವಿಮಾನಕ್ಕೆ ಸಿಬ್ಬಂದಿಯನ್ನ ಕರೆದೊಯ್ತಿದ್ದಂತಹ ಟಿಟಿ ವಾಹನ ಇದು. ಸಿಬ್ಬಂದಿಯನ್ನ ಬಿಟ್ಟು ಬರ್ತಾ ಇದ್ದ ವೇಳೆ ನಿಂತಿದ್ದ ಫ್ಲೈಟ್ಗೆ ಡಿಕ್ಕಿ ಹೊಡೆಸಿದ್ದಾನೆ ಚಾಲಕ. ಘಟನೆ ಬಗ್ಗೆ ನಾಗರಿಕ ವಿಮಾನಯಾನ ಇಲಾಖೆ ತನಿಖೆಯನ್ನು ನಡೆಸ್ತಾ ಇದೆ. ದೇವನಹಳ್ಳಿ ಬಳಿ ಇರುವಂತಹ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಇನ್ನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಟಿಟಿ ವಾಹನದ ಮೇಲ್ಭಾಗ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಕೆಟ್ಟು ನಿಂತಿದ್ದಂತಹ ಇಂಡಿಗೋ ವಿಮಾನ ಅದಕ್ಕೆ ನೇರವಾಗಿ ಟಿಟಿ ಚಾಲಕ ತೆರಳಿಯಲ್ಲಿ ಡಿಕ್ಕಿ ಹೊಡೆದಿದ್ದಾನೆ. ಈ ಪರಿಣಾಮವಾಗಿ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ.